ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಸರ್, ಹೇಳಿ.
ಸರ್, ಒಂದು ಆಟೋ ಕಳಿಸ್ಕೊಡಿದ್ರಲ್ಲ?
ಹೌದು.
ಅದು ಬಜಾಜ್ ರಿಕ್ಷಾನಾ?
ಹೌದು.
ಮಾಡಲ್ ಎಷ್ಟು ಗಾಡಿ?
18 ಮಾಡಲು. ಟ್ರಾನ್ಸ್ಫರ್ ಪರ್ಮನೆಂಟ್ ಗಾಡಿ. 1.65 ಹೇಳ್ತಾ ಇದ್ದೀನಿ. 165 ಹೇಳ್ತಾ ಇದ್ದೀನಿ ಗಾಡಿ ರೇಟು.
ಹ್ಮ್ ಹ್ಮ್
ಲೋನ್ ಬೇಕಾದ್ರೆ ಲೋನ್ ಮಾಡಿಸ್ಕೊಡ್ತೀನಿ. ಫುಲ್ ಕ್ಯಾಶ್ ಇಂದ ಫುಲ್ ಕ್ಯಾಶು. ನಿಮ್ಮ ಕಡೆಯಿಂದ ಬಂದ್ರೆ ಒಂದು 5,000 ರೂಪಾಯಿ ಕಮ್ಮಿ ಮಾಡಿಸ್ತೀನಿ.
ಈಗ 1.65 ಹೇಳ್ತಿದ್ದೀರಾ?
1.65 ಹೇಳ್ತಾ ಇದ್ದೀನಿ ನನ್ನ ಗಾಡಿ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ಕಿಲೋಮೀಟರ್ ತೆಗ್ಬಿಟ್ಟಿದ್ದೀನಿ ಸರ್. ಕಿಲೋಮೀಟರ್ ಯೂಸ್ ಆಗಲ್ಲ, ಆಟೋ ಯೂಸ್ ಮಾಡಲ್ಲ ನಾವು.
Tyre condition?
90% ಇದೆ ಸರ್ ಟೈರು.
ಎಷ್ಟು ಕೊಡುತ್ತೆ ಇದು ಮೈಲೇಜು?
ಸರ್, 122 ಕೊಡುತ್ತೆ ಸರ್, 20-22 ಕೊಡುತ್ತೆ. ಒರಿಜಿನಲ್ ಪೈಂಟಿಂಗ್ ಒರಿಜಿನಲ್ ಇದೆ ಗಾಡೀಲಿ, ಎಲ್ಲೂ ಟಚ್ ಅಪ್ ಇಲ್ಲ.
ಹ್ಮ್ ಹ್ಮ್
Good condition. Passing, insurance, permanent ಎಲ್ಲ ಫ್ರೆಶ್. 5 ವರ್ಷ ಪರ್ಮನೆಂಟು, ಒಂದು ವರ್ಷ ಇನ್ಶೂರೆನ್ಸ್, 2 ವರ್ಷ ಪಾಸಿಂಗ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಏನಿಲ್ಲ, original condition sir. Auto extra fitting ಏನು ಮಾಡ್ಸಲ್ಲ.
ಹ್ಮ್ ಹ್ಮ್ ಸಿಸ್ಟಮ್ ಹತ್ರ ಏನು ಹಾಕ್ಸಿಲ್ಲ?
ಏನೇನಿಲ್ಲ.
ಇವಾಗ ಲೊಕೇಶನ್ ಗಾಡಿ ಇರೋದು?
Sir, RT Nagar.
RT Nagar.
ಹ್ಮ್.
Final ಎಷ್ಟಂದ್ರೆ ರೇಟ್ ಇದು ಗಾಡಿದು?
165 ಹೇಳ್ತಾ ಇದೀನಿ ಸರ್. ನಿಮ್ಮ ಕಡೆಯಿಂದ ಬಂದ್ರೆ ಒಂದು 5,000 ಹೆಚ್ಚು ಕಡಿಮೆ ಮಾಡ್ತೀನಿ.
1.60 ಫೈನಲ್?
ಹೌದು.
ಲೋನ್
ಲೋನ್ ಬೇಕಾದ್ರೆ 1 ಲಕ್ಷ ಹಾಕ್ಸ್ಕೊಡ್ತೀನಿ ಸರ್.
1 ಲಕ್ಷ ಲೋನ್ ಹಾಕ್ಸ್ಕೊಡ್ತೀರಾ?
ಹಾಂ, 1 ಲಕ್ಷ.
ಆಲ್ ಓವರ್ ಕರ್ನಾಟಕ ಸಿಗುತ್ತಾ ಲೋನು?
ಸರ್?
ಆಲ್ ಓವರ್ ಕರ್ನಾಟಕ ಮಾಡಿಸ್ಕೊಡ್ತೀರಾ, ಬೆಂಗಳೂರಾ?
ಬೆಂಗಳೂರಲ್ಲಿ ಮಾಡಿಸ್ಕೊಡಿ ಸರ್.
ಬೆಂಗಳೂರಿಗೆ.
ಬೆಂಗಳೂರಿಗೆ.
ಹ್ಮ್ ಹ್ಮ್
ಪ್ರೈವೇಟ್ ಫೈನಾನ್ಸ್ ಮಾಡಿಸ್ಕೊಡ್ತೀನಿ.
1.60 ಫೈನಲ್?
ಹಾಂ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
Okay sir, okay.
Thank you ಅಣ್ಣ.
ಓಕೆ.